ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ನಗರದ ಪ್ರತಿಷ್ಠಿತ ಅಂಜನಿ ಬಡಾವಣೆಯಲ್ಲಿ ಕುಂಟೆಗಳಂತಾಗಿರುವ ರಸ್ತೆಗೆ ಮೋಕ್ಷ ಎಂದು. ಚಿಂತಾಮಣಿ ನಗರಸಭೆ ವ್ಯಾಪ್ತಿಯಲ್ಲಿ 5ನೇ ವಾರ್ಡಿನ ಅಂಜನಿ ಬಡಾವಣೆ ಪ್ರತಿಷ್ಠಿತ ಬಡಾವಣೆ. ಸದರಿ ಪ್ರತಿಷ್ಠಿತ ಬಡಾವಣೆಯಲ್ಲಿ ಹೈಕೋರ್ಟಿನ ಹಿರಿಯ ವಕೀಲರಾಗಿ ಸೇವೆ ಸಲ್ಲಿಸುತ್ತಿರುವ ಸುಶೀಲರವರು ಹಳೆ ಮನೆಯ ಮುಂದೆ ಇರುವ ಇಡೀ ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಮಳೆ ಬಂದರೆ ನೀರಿನ ಕುಂಟೆಗಳಂತಾಗಿದ್ದು, ಮಳೆ ಬಂದರೆ ರಸ್ತೆಯ ನಿವಾಸಿಗಳು ಮನೆಯೊಳಕ್ಕೆ ತಲುಪುವುದೇ ದುಸ್ಸಾಹಸವಾಗಿದೆ. ಸದರಿ ರಸ್ತೆಯ ಅಕ್ಕಪಕ್ಕದ ರಸ್ತೆಗಳು ಕಾಂಕ್ರೀಟ್ ರಸ್ತೆ ಮತ್ತು ಡಾಮರು ರಸ್ತೆಯಾಗಿ ಉತ್ತಮವಾಗಿದ್ದು, ಸದರಿ ರಸ್ತೆ ಮಾತ್ರ ಕಳೆದ 10 ವರ್ಷಗಳಿಂದ ದುರಸ್ತಿ ಕಾಣದೆ ದಿನೇ ದಿನೇ ಹಾಳಾಗುತ್ತಾ ಬಂದಿದ್ದು, ಕಳೆದ 3 ವರ್ಷಗಳಿಂದ ಇಡೀ ರಸ್ತೆ ಸಂಪೂರ್ಣ ಹಾಳಾಗಿದ್ದು, ಅದರತ್ತ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ಸಹ ಗಮನ ಹರಿಸುವವರೇ ಇಲ್ಲದಂತಾಗಿದೆ. ಮಳೆ ಬಂದರಂತೂ ರಸ್ತೆಯಲ್ಲಿ ಹೆಜ್ಜೆ ಇಡಲು ಸಾಧ್ಯವೇ ಇಲ್ಲದಂತಾದ ಗುಂಡಿಗಳು ಬಿದ್ದಿವೆ. ರಾತ್ರಿ ವೇಳೆಯಲ್ಲಿ ಮಳೆ ಬಂದಾಗ ಮತ್ತು ವಿದ್ಯುತ್ ಸಂಪರ್ಕ ಕಡಿತಗೊಂಡಾಗ ಮಕ್ಕಳು, ಹಿರಿಯ ನಾಗರಿಕರು ಯಾರೂ ಸಹ ಸದರಿ ರಸ್ತೆಯಲ್ಲಿ ಓಡಾಡುವುದೇ ದೊಡ್ಡ ದುಸ್ಸಾಹಸವಾಗಿದೆ. ಇಡೀ ರಸ್ತೆಯಲ್ಲಿ ನೀರು ನಿಂತ ಕಾರಣ ಹಿರಿಯರು ರಸ್ತೆ ಪಕ್ಕದ ಅಂಚಿನಲ್ಲಿರುವ ವಿದ್ಯುತ್ ಕಂಬಗಳನ್ನು ಹಿಡಿದು ಮುಂದೆ ಸಾಗಬೇಕಾದ ಪರಿಸ್ಥಿತಿ ಎದುರಾಗಿದೆ. ಅವಘಡಗಳಿಗೆ ಸದಾ ಆಹ್ವಾನ ನೀಡಿದಂತಾಗಿದ್ದು, ಸದರಿ ರಸ್ತೆಯನ್ನು ಸರಿಪಡಿಸಲು ನಾಗರಿಕರು ಮನವಿ ಮಾಡಿದರೆ ಸ್ಪಂದಿಸುವ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ಸಹ ಇಲ್ಲದಂತಾಗಿದೆ.
ಇನ್ನು ಬಡಾವಣೆಯ ಹಿರಿಯ ನಾಗರಿಕರೊಬ್ಬರು ಲಾಯರ್ ಸುಶೀಲಾರವರ ಮನೆಯ ರಸ್ತೆ ಕಳೆದ 3 ವರ್ಷಗಳಿಂದ ನಾಗರಿಕರು ಓಡಾಡಲು ಸಾಧ್ಯವಾಗದಷ್ಟು ಬೃಹತ್ ಗುಂಡಿಗಳಿಂದ ಹದಗೆಟ್ಟಿದೆ. ರಸ್ತೆಯನ್ನು ಸರಿಪಡಿಸುವಂತೆ ನಗರಸಭಾ ಅಧಿಕಾರಿಗಳಿಗೆ, ಚುನಾಯಿತ ಪ್ರತಿನಿಧಿಗಳಿಗೆ ಹೇಳಿ ಹೇಳಿ ಸಾಕಾಗಿ ಈ ಸಂಬಂಧ 2022 ಡಿಸೆಂಬರ್ 12ರಂದು ಜನಸ್ಪಂದನ ಪೋರ್ಟಲ್ ಮೂಲಕ ರಸ್ತೆ ದುರಸ್ತಿ ಮಾಡುವಂತೆ ಮನವಿಯನ್ನು ಸಲ್ಲಿಸಲಾಗಿದ್ದು, ಸದರಿ ಕುಂದುಕೊರತೆಯ ದೂರಿನ ಐಡಿ ಸಂಖ್ಯೆ 60831 ಸಹ ನೀಡಿದ್ದಾರೆ. ಇನ್ನು ಸಾರ್ವಜನಿಕರ ಈ ದೂರಿಗೆ ಲಿಖಿತ ಉತ್ತರ ನೀಡಿದ ಚಿಂತಾಮಣಿ ನಗರಸಭೆಯ ತಾಂತ್ರಿಕ ವಿಭಾಗದವರು, ಸದರಿ ರಸ್ತೆಯಲ್ಲಿ ಎಸ್ಎಫ್ಸಿ ವಿಶೇಷ ಅನುದಾನದಲ್ಲಿ ಪ್ರಸ್ತುತ ಕಾಮಗಾರಿ ಪ್ರಗತಿಯಲ್ಲಿದ್ದು, ಚರಂಡಿ ಕಾಮಗಾರಿ ಮುಕ್ತಾಯಗೊಂಡಿರುತ್ತದೆ. ರಸ್ತೆ ಕಾಮಗಾರಿ ಪ್ರಾರಂಭಿಸಿ ಶೀಘ್ರದಲ್ಲೇ ಮುಕ್ತಾಯಗೊಳಿಸಲು ಕ್ರಮ ವಹಿಸಲಾಗುವುದೆಂದು ತಿಳಿಸಿ 2 ವರ್ಷ ಕಳೆದರೂ ಸಹ ರಸ್ತೆ ದುರಸ್ತಿ ಎಂದು ಕಾಣಲೇ ಇಲ್ಲ. ಇನ್ನು ಈ ಬಗ್ಗೆ ಪ್ರತಿಕ್ರಿಯೆಗಾಗಿ ನಗರಸಭೆಯ ತಾಂತ್ರಿಕ ವಿಭಾಗದ ಇಂಜಿನಿಯರ್ ಪ್ರಸಾದ್ ರೆಡ್ಡಿಯವರನ್ನು ಸೋಮವಾರ ಸಂಪರ್ಕ ಮಾಡಿದಾಗ ಸಂಪರ್ಕಕ್ಕೆ ಸಿಗಲೇ ಇಲ್ಲ. ಇನ್ನು ಮಂಗಳವಾರ ಸಂಪರ್ಕಕ್ಕೆ ಸಿಕ್ಕಿದರೂ ಫೀಲ್ಡ್ನಲ್ಲಿದ್ದು ಕಚೇರಿಗೆ ಹೋಗಿ ಫೈಲ್ ನೋಡಿ ತಿಳಿಸುವುದಾಗಿ ಹೇಳಿ ಗಂಟೆಗಳ ಕಳೆದರೂ ಪ್ರತಿಕ್ರಿಯೆ ನೀಡಲೇ ಇಲ್ಲ. ಮತ್ತೆ ಸಂಜೆ 5 ಗಂಟೆಗೆ ಕರೆ ಮಾಡಿ ಕೇಳಿದಾಗ, ಸರ್ ಹಳೆ ಫೈಲುಗಳು ಎಲ್ಲಿವೆ ಎಂದು ಹುಡುಕಾಡಬೇಕು, ಎಲ್ಲ ಫೈಲುಗಳು ಹುಡುಕಬೇಕು ಅಂದರೆ ಕನಿಷ್ಠ ಅಂದರೂ 2-3 ಗಂಟೆ ಬೇಕು ಸರ್ ಎಂದು ಪ್ರತಿಕ್ರಿಯೆ ನೀಡಿದವರು, ಇನ್ನು ಎಷ್ಟು ಗಂಟೆಗಳ ಕಾಲ ಕಾದರೂ ಫೈಲ್ ಹುಡುಕಲು ಪ್ರತಿಕ್ರಿಯೆ ನೀಡಲ್ಲ ಎಂದು ಅರ್ಥವಾಯಿತು. ಇನ್ನು ಬುಧವಾರದಂದು ಮಾಹಿತಿ ನೀಡಬಹುದೆಂದು ಕಾದರೆ ಬುಧವಾರ ಸಹ ತಾಂತ್ರಿಕ ವಿಭಾಗದ ಇಂಜಿನಿಯರ್ ಪ್ರಸಾದ್ ರೆಡ್ಡಿ ಇದುವರೆಗೂ ಉತ್ತರ ನೀಡಲೇ ಇಲ್ಲ. ಉನ್ನತ ಶಿಕ್ಷಣ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ಅವರ ಸ್ವಕ್ಷೇತ್ರದಲ್ಲಿನ ನಗರಸಭೆಯ ತಾಂತ್ರಿಕ ವಿಭಾಗದ ಅಧಿಕಾರಿಗಳ ಸ್ಥಿತಿ ಹೀಗೆ ಆಗಿದೆ ಎಂದರೆ ಇನ್ನು ಅವರ ಕೆಲಸ ಮತ್ತು ಕಾರ್ಯವೈಖರಿಯ ಬಗ್ಗೆ ಏನು ಹೇಳಬೇಕೋ ದೇವರೇ ಬಲ್ಲ. ಈಗಾಗಲೇ ಈ ಅಧಿಕಾರಿ ಮಾಡಿರುವ ಹಲವಾರು ಕಳಪೆ ಕಾಮಗಾರಿಗಳ ಬಗ್ಗೆ ಹಲವಾರು ಉದಾಹರಣೆ ಸಮೇತ ಸುದ್ದಿ ಪ್ರಕಟಿಸಿ ವಿವರಿಸಿದ್ದರೂ ಇಂಥ ಅಧಿಕಾರಿಗಳನ್ನು ಚಿಂತಾಮಣಿ ನಗರಸಭೆಯಲ್ಲಿ ಮುಂದುವರಿಸಿರುವುದು ವಿಪರ್ಯಾಸ ಎಂದರೆ ತಪ್ಪಾಗಲಾರದು.